ಪುರಾತನ ಪ್ರಸಿದ್ಧ ರೇಣೂರು ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಜೆಡಿಎಸ್ ಮುಖಂಡರಾದ ಸಿಎಂಆರ್ ದೇವರಿಗೆ ವಿಶೇಷ ಪೂಜೆ ಕೈಂಕರ್ಯಗಳನ್ನು ಹಮ್ಮಿಕೊಂಡಿದ್ರು. ಈ ಸಮಯದಲ್ಲಿ ದೇವರಿಗೆ ಅಭಿಷೇಕ ಮಾಡಿ ದೇವರ ಅನುಗ್ರಹ ಪಡೆದರು. ಸುಮಾರು ಜನ ಅಭಿಮಾನಿಗಳು ಆಗಮಿಸಿ ಹುಟ್ಟುಹಬ್ಬದ ಪ್ರಯುಕ್ತ ಶುಭ ಹಾರೈಸಿದರು. ತಿರುಪತಿಯಿಂದ ಸುಮಾರು 300ಕ್ಕೂ ಹೆಚ್ಚು ಲಡ್ಡುಗಳನ್ನು ಬಂದಿರುವ ಅಭಿಮಾನಿಗಳಿಗೆ ಪ್ರಸಾದದ ರೀತಿಯಲ್ಲಿ ವಿತರಣೆ ಮಾಡಲಾಯಿತು. ಈ ಸಮಯದಲ್ಲಿ ಮಾತನಾಡಿದ ಸಿಎಂಆರ್ ಶ್ರೀನಾಥ್ ರವರು, ನಮ್ಮ ಮನೆಯ ದೇವರು ವೆಂಕಟರಮಣ ಸ್ವಾಮಿ ಆಗಿರುವುದರಿಂದ ಈ ದೇವಸ್ಥಾನದಲ್ಲಿ ಬಂದು ಪೂಜೆ ಸಲ್ಲಿಸುತ್ತಿದ್ದೇನೆ. ಶ್ರೀನಿವಾಸಪುರದ ರೈತರು ಶ್ರಮ, ನಾನು ಈ ಸ್ಥಿತಿಯಲ್ಲಿ ಇರಬೇಕು ಅಂದ್ರೆ ಬಹಳ ಶ್ರಮವಿದೆ. ಪ್ರತಿದಿನ ನೂರಾರು ಜನ ರೈತರು ಹಾಗೂ ಸಾರ್ವಜನಿಕರು ನಾನಾ ಕೆಲಸಗಳ ನಿಮಿತ್ತ ಮನೆಗೆ ಆಗಮಿಸುತ್ತಾರೆ. ನನ್ನ ಕೈಲಾದ ಸಹಾಯ ಮಾಡುತ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ರೈತರಿಗೆ ಬೆಳೆ ತೆಗೆಯಲು ಬೇಕಾದ ಮಾರ್ಗದರ್ಶನಕ್ಕಾಗಿ ಅಧಿಕಾರಿಗಳ ಮುಖಾಂತರ ಸಹಾಯ ಮಾಡುವ ಕೆಲಸ ಮಾಡುತ್ತೇನೆ ಎಂದರು. ಈ ಸಮಯದಲ್ಲಿ lead bank nodal officer Venkatesh, Koramakallahalli Srinivasa, Kappalli Srinivas, Nagesh, Tinnalli Ravi, Ashok, Krishnareddy, Nataraj, Sudhakar ಹಾಗೂ ಅಭಿಮಾನಿಗಳು ಆಗಮಿಸಿದ್ರು.
ಶ್ರೀನಿವಾಸಪುರ ತಾಲೂಕು ಯಾಕೆ ನನಗೆ ಇದು ವಿಶೇಷ ಅನಿಸ್ತಂದ್ರೆ, ನನಗೆ ಬದುಕು ಕಟ್ಟಿಕೊಟ್ಟಕ್ಕೆ ಅವಕಾಶ ಮಾಡಿಕೊಟ್ಟಂತ ಅನ್ನದಾತರು ಶ್ರೀನಿವಾಸಪುರ ತಾಲೂಕು ರೈತರು. ಇಂಥ ಒಂದು ಕ್ಷೇತ್ರದಲ್ಲಿ ನಮ್ಮ ಮನೆದೇವರು, ನಮ್ಮ ಕುಲದೇವರಾದಂಥ ಶ್ರೀ ಲಕ್ಷ್ಮೀನಾರಾಯಣ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಒಂದು ಮಹತ್ವ ಅರಿತು, ಅಂದರೆ ಇದು ಪುರಾತತ್ವ ಮತ್ತು ಇತಿಹಾಸ ಪ್ರಸಿದ್ಧ ಒಂದು ದೇವಾಲಯ. ಹಾಗಾಗಿ ಕಳೆದ ವೈಕುಂಠ ಏಕಾದಶಿ ದಿವಸ ಕೂಡ ನನ್ನನ್ನು ಇಲ್ಲಿ ತಾವು ಬರಮಾಡಿದ್ರಿ, ಆಹ್ವಾನಿಸಿದ್ರಿ. ಆ ಸಮಯದಲ್ಲಿ ಬಂದಾಗ ನನಗೆ ಏನೋ ಒಂದು ಇದರಲ್ಲಿ ಒಂದು ಮಹತ್ವ, ಮತ್ತೊಮ್ಮೆ ದೇವರ ಆಶೀರ್ವಾದ ಪಡಿಬೇಕು, ಇಲ್ಲಿ ಬಂದು ನಿಮ್ಮಗಳ ಜೊತೆ ಈ ದೇವಾಲಯದಲ್ಲಿ ಕೂತು ಒಂದು ಪೂಜೆ ಮಾಡಿಸ್ಬೇಕಂತೇಳಿ ಆ ದಿನ ಏನು ನಾನು ಅನಿಸಿತ್ತು, ಆ ಪ್ರಕಾರ ನಾನು ನಮ್ಮ ಮುಖಂಡರು ಮತ್ತು ನಮ್ಮ ಸೋದರ ಸಮಾನ ಕೃಷ್ಣಾರೆಡ್ಡಿ ಮಾತಾಡಿದಾಗ, ನಾನು ಧಾರವಾಡ ಬರ್ಬೋದು, ಹಾಗೆ ನೀವು ಬಂದು ಒಳ್ಳೆ ಪೂಜೆ ಮಾಡೋದ್ರೆ ನಾವೆಲ್ಲರೂ ಆಹ್ವಾನ ಮಾಡ್ತೀರಿ ಅಂತೇಳಿ ಅವರ ಮತ್ತು ಅವರ ಒಂದು ಕೃಷಿ ತೋಟ ಪ್ರತಿಯೊಂದು ಹಂತದಲ್ಲಿ ಕೂಡ ನಾನು ಅದರ ಏಳು ಬೀಳುಗಳು ಕಂಡಿರೋದ್ರಿಂದ ನಾನು ಎಷ್ಟೇ ಶಿಕ್ಷಣದಲ್ಲಿ ಉನ್ನತ ಸಾಧನೆ ಮಾಡಿದ್ರು ಸಹ ನನ್ನ ಮೂಲ ಕಸುಬು ಕೃಷಿ. ಅದರಲ್ಲಿ ಬೆಳೆದಂಥ ಉತ್ಪನ್ನಗಳಿಗೆ ಒಳ್ಳೆಯ ಉತ್ತಮ ಬೆಲೆ ಸಿಗಬೇಕಂತೇಳಿ ನಾನು ಒಂದು ಚಿಕ್ಕಂದಿನ ಕನಸೇನಾಗಿತ್ತು. ಅದಕ್ಕೆ ಜೊತೆಯಾಗಿ ನನ್ನ ಸಹೋದರ CM Harish ಕೂಡ ಜೊತೆಯಾಗಿ ನನಗೆ ಬಲ ಕೊಟ್ಟಿದ್ದರಿಂದ, ಸಹಕಾರ ಇದ್ದರಿಂದ ಅದನ್ನ ದೊಡ್ಡ ಮಟ್ಟದಲ್ಲಿ ಕೃಷಿಗೆ ತೊಡಗಿಸ್ಕೊಂಡು ನಮ್ಮಲ್ಲಿ ಸಂಪೂರ್ಣವಾದಂಥ ಒಂದು ನೀರಾವರಿ ಸೌಲಭ್ಯ ಅಥವಾ ಒಂದು ಲೇಬರ್ ಸೌಲಭ್ಯ, ಅಂದರೆ ಕೂಲಿ ಲೇಬರ್, ಕೂಲಿ ಆಳುಗಳ ಸಮಸ್ಯೆ ಇರೋದ್ರಿಂದ ಬೇರೆ ರಾಜ್ಯಗಳಿಗೂ ಅಥವಾ ಬೇರೆ ಜಿಲ್ಲೆಗೂ ಹೋಗಿ ಒಂದು ನೂರಾರು ಎಕರೆಯಷ್ಟು ಗುತ್ತಿಗೆ ಪಡೆದು ಅಲ್ಲಿ ನೀರಿನ ಸೌಲಭ್ಯ ಮತ್ತು ಏನು ನಮ್ಮ ಕೂಲಿ ಆಳುಗಳ ಒಂದು ಲಭ್ಯತೆ ಇತ್ತು, ಅದನ್ನು ಅಲ್ಲಿ ಮಾಡೋದ್ರ ಮೂಲಕ ಇಡೀ ಕೋಲಾರದಲ್ಲಿ ಈ ಮುಂದೆ ಏನಾದ್ರು ಆಲೂಗಡ್ಡೆ, ಮಾವು ಇತ್ತು, ಜೊತೆಗೆ ಟೊಮೆಟೊವನ್ನು ಮುಂದುವರೆದು ನಮ್ಮ ರೈತರ ಒಂದು ಅನುಭವದ ಮೇಲೆ ನಾವು ಬೆಳೆದಿಂತೀವಿ. ನಿಮ್ಮಗಳ ಅನುಭವ ಮತ್ತು ನಮ್ಮ ಅನುಭವನ ಎರಡೂ ಒಟ್ಟಿಗೆ ಸೇರಿ ಬೇರೆ ಜಿಲ್ಲೆಯಲ್ಲಿ ಅಥವಾ ಮಂಡ್ಯ ಅಥವಾ ಕಡಪ ಜಿಲ್ಲೆ, ಇದು ನಮ್ಮ ಕುಪ್ಪಂ ಜಿಲ್ಲೆಯಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಕೇವಲ 10,000 15,000 ಫಲವನ್ನು ಬಹಳ ಹತಾಶರಾಗ್ತಾ ಇದ್ದಾರೆ ರೈತರು ಮಂಡ್ಯ ಮತ್ತು ಆ ಭಾಗದಲ್ಲಿ. ನಾವುಗಳು ನಿಮ್ಮಗಳ ಒಂದು ಜೊತೆಯಾಗಿ ನಿಮ್ಮಗಳ ಅನುಭವ ಪಡೆದು ಅಲ್ಲಿ ಹೋಗಿ ದೊಡ್ಡ ಮಟ್ಟದ ಒಂದು ಕೃಷಿಯಲ್ಲಿ ಅಳವಡಿಸಿಕೊಂಡು ನಮ್ಮ ಒಂದು ವ್ಯವಸಾಯ ಪದ್ಧತಿಯನ್ನು ನೋಡ್ತಾ ಅಲ್ಲಿ ಸುತ್ತಮುತ್ತ ಎಲ್ಲ ರೈತರೆಲ್ಲ ಬೆಳೆದಂಥ ಸಂದರ್ಭದಲ್ಲಿ ಅಲ್ಲಿನ ಮನೆ ಜಿಲ್ಲಾಧಿಕಾರಿಗಳು ನನ್ನ ತಮ್ಮ ಹರೀಶ್ ಅವರನ್ನು ಕರೆದು ಇಲ್ಲಿ ಕೇವಲ ಸಣ್ಣ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ನಷ್ಟ ಅಂತ ಸಂದರ್ಭದಲ್ಲಿ ನೀವು ಕೋಲಾರದಂಥ ಗಡಿನಾಡು ಅಂದರೆ ನೀರು ಮತ್ತೆ ಏನು ಅನಾನುಕೂಲಗಳಿದ್ದಂಥ ಸಂದರ್ಭದಲ್ಲಿರ್ತಕ್ಕಂಥ ರೈತರು ಇಲ್ಲಿ ಬಂದು ದೊಡ್ಡ ಮಟ್ಟದ ವ್ಯವಸಾಯ ಮಾಡಿ ನಮ್ಮ ರೈತರಿಗೆ ಪ್ರೇರಣೆ ಪಣೆ ಮಾಡಿ ಇಡೀ ಮಂಡ್ಯ ಜಿಲ್ಲೆ ಅಥವಾ ನೆರೆಹೊರೆ ಜಿಲ್ಲೆಗಳಲ್ಲಿ ಒಂದು ಪ್ರೇರಣೆ ಆಗಿದ್ದಂಥ ಸಂದರ್ಭದಲ್ಲಿ.